ಈ ಕಳೆದ ಕೆಲವು ದಿನಗಳಿಂದ ನಾವು ಆಗಾಗ ಕೇಳ್ತೇವೆ ಅಥವಾ ನೋಡ್ತೇವೆ, ಹೆಚ್ಚು ಭಗವಂತನ ಪೂಜೆ ಭಜನೆ ಪೂಜಾಪಾಠ ಮಾಡುವವರೇ ಯಾಕೋ ಜೀವನದಲ್ಲಿ ಹೆಚ್ಚು ದುಃಖ ಸಮಸ್ಯೆಗಳನ್ನು ಎದುರಿಸುತ್ತಿರ್ತಾರೆ. ಆದರೆ ಭಗವಂತನನ್ನೇ ನಂಬದ, ಎಂದೂ ಪೂಜೆ ಭಜನೆ ಮಾಡದ, ಸಂತರ ಸಹವಾಸವೇ ಇಲ್ಲದ ನಾಸ್ತಿಕ ವ್ಯಕ್ತಿಗಳ ಮಾತ್ರ ತುಂಬಾ ಸುಖಶಾಂತಿಯಿಂದ ಐಶ್ವರ್ಯದಿಂದ ಬದುಕುತ್ತಿರ ಕಾಣುತ್ತಾರೆ. ಇಂತಹ ಘಟನೆಗಳನ್ನು ನೋಡಿದಾಗ ಕೆಲವೊಮ್ಮೆ ಮನಸ್ಸಿನಲ್ಲಿ ಭಗವಂತನೇ ತಪ್ಪು ಮಾಡುತ್ತಿದ್ದಾನೆ, ಅವನ ನ್ಯಾಯವೇ ತಪ್ಪು ಎಂಬ ಭಾವನೆ ಬರುತ್ತದೆ. ಇದು ಯಾವುದೋ ಒಂದು ಕಥೆಯಲ್ಲ, ಬಹುತೇಕ ಎಲ್ಲರ ಜೀವನದಲ್ಲೂ ಆಗಾಗ ಕಂಡುಬರುವ ಸತ್ಯ. ಇಂದಿನ ಈ ವಿಡಿಯೋದಲ್ಲಿ ಇದರ ಹಿಂದಿನ ನಿಗೂಢ ಕಾರಣವನ್ನು ನಾವು ನಿಮಗೆ ತಿಳಿಸಲಿದ್ದೇವೆ. ಭಗವಾನ್ ಶ್ರೀಕೃಷ್ಣರು ಸ್ವತಃ ಇದಕ್ಕೆ ಸಮ್ಮೊದಲೇ ಉತ್ತರ ಕೊಟ್ಟಿದ್ದಾರೆ. ಹೆಚ್ಚು ಪೂಜಾಪಾಠ ಮಾಡುವವರು ಯಾಕೆ ದುಃಖಿಗಳಾಗಿರುತ್ತಾರೆ ಎಂಬ ಪ್ರಶ್ನೆಗೆ ಶ್ರೀಮದ್ ಭಗವದ್ಗೀತೆಯ ಮೂಲಕ ತುಂಬಾ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಹಲಗಿ ಬನ್ನಿ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, Aradhya motivation ಚಾನೆಲ್ಗೆ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ನೀವು ಶ್ರೀಕೃಷ್ಣ ಭಕ್ತರೇ ಆಗಿದ್ದರೆ ಕಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಖಂಡಿತ ಬರೆಯಿರಿ. ಸರಿ, ಇಂದಿನ ಪ್ರಸ್ತುತಿಯನ್ನು ಆರಂಭಿಸೋಣ. ಸ್ನೇಹಿತರೆ, ದ್ವಾಪರ ಯುಗದಲ್ಲಿ ಅರ್ಜುನನಿಗೂ ಶ್ರೀಕೃಷ್ಣನಿಗೂ ಸಂವಾದ ನಡೆಯುತ್ತಿತ್ತು. ಆಗ ಅರ್ಜುನ ಕೃಷ್ಣನಲ್ಲಿ ಕೇಳಿದ, ಹೇ ಮಾಧವ, ಹೆಚ್ಚು ಪೂಜಾಪಾಠ ಮಾಡುವವರೇ ಹೆಚ್ಚು ದುಃಖಿಯಾಗಿ ಸಮಸ್ಯೆಯಲ್ಲಿರುತ್ತಾರೆ. ಆದರೆ ಭಗವಂತನ ಹೆಸರನ್ನೇ ತೆಗೆದುಕೊಳ್ಳದ ಯಾವಾಗಲೂ ತಪ್ಪು ಕೆಲಸಗಳಲ್ಲಿ ತೊಡಗಿರುವವರನ್ನು ನಾನು ಸುಖಿಯಾಗಿ ನೋಡುತ್ತೇನೆ. ಇದರ ಹಿಂದಿನ ರಹಸ್ಯ ಏನು ಎಂದು. ಆಗ ಭಗವಾನ್ ಶ್ರೀಕೃಷ್ಣರು ಒಂದು ಸಣ್ಣ ಕಥೆಯ ಮೂಲಕ ಅರ್ಜುನನಿಗೆ ಉತ್ತರ ಕೊಟ್ಟರು. ಬನ್ನಿ ಆ ಕಥೆಯನ್ನು ತಿಳಿಯೋಣ. ಒಬ್ಬ ಗುರುವಿನ ಬಳಿ ಇಬ್ಬರು ಶಿಷ್ಯರಿದ್ದರು. ಇಬ್ಬರೂ ಉತ್ತಮ ವಿದ್ವಾಂಸರು. ವ್ಯತ್ಯಾಸ ಕೇವಲ ಇಷ್ಟೇ, ಒಬ್ಬರು ಭಗವಂತನನ್ನು ತೀವ್ರವಾಗಿ ನಂಬುವ ಭಕ್ತ, ಮತ್ತೊಬ್ಬರು ಪೂರ್ತಿ ನಾಸ್ತಿಕ. ಭಕ್ತ ಶಿಷ್ಯನಿಗೆ ಎಲ್ಲಾದರೂ ಭಜನೆ, ಕಥೆ, ಸತ್ಸಂಗ ಎಂದರೆ ಓಡಿ ಹೋಗಿ ಸೇರುತ್ತಿದ್ದ. ಆದರೆ ನಾಸ್ತಿಕ ಶಿಷ್ಯ ಮದ್ಯಪಾನ ಮಾಡುತ್ತಿದ್ದ, ವೇಶ್ಯಾಗಮನ ಮಾಡುತ್ತಿದ್ದ, ಎಲ್ಲ ಕೆಟ್ಟ ಅಭ್ಯಾಸಗಳು ಅವನಲ್ಲಿದ್ದವು. ಒಂದು ದಿನ ಆ ನಾಸ್ತಿಕ ಶಿಷ್ಯ ಮದ್ಯ ಕುಡಿದು ಅತ್ತ ಇತ್ತ ಅನಾವಶ್ಯಕವಾಗಿ ಮಾತಾಡುತ್ತಾ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ. ಅಕಸ್ಮಾತಾಗಿ ದಾರಿಯಲ್ಲಿ ಹಣದಿಂದ ತುಂಬಾ ತುಂಬಿರುವ ಒಂದು ಬ್ಯಾಗ್ ಸಿಕ್ಕಿತು. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನನ್ನ ಜೀವನ ಸಾರ್ಥಕವಾಯಿತು, ಇಂದು ದೊಡ್ಡ ಬ್ಯಾಗ್ ಸಿಕ್ಕಿತು ಎಂದು ಜೋರಾಗಿ ಕೂಗಾಡುತ್ತಾ ಎಲ್ಲರಿಗೂ ಹೇಳಿಕೊಂಡು ಹೋದ. ಅದೇ ಸಮಯಕ್ಕೆ ಭಕ್ತ ಶಿಷ್ಯ ಮಂದಿರದಿಂದ ಭಜನೆ ಮಾಡುತ್ತಾ ಮನೆಗೆ ಹೋಗುತ್ತಿದ್ದ. ಅಕಸ್ಮಾತಾಗಿ ಅವನ ಕಾಲಿಗೆ ದೊಡ್ಡ ಮುಳ್ಳು ಚುಚ್ಚಿತು, ರಕ್ತ ಬರುತ್ತಿತ್ತು. ಅಷ್ಟರಲ್ಲೇ ಆ ನಾಸ್ತಿಕ ಶಿಷ್ಯನು ಅಲ್ಲಿಗೆ ಬಂದು ನಗುತ್ತಾ ಹೇಳಿದ, ನೀನೇನು ಯಾವಾಗ್ಲೂ ಪೂಜೆ ಭಜನೆ ಮಾಡುತ್ತೀಯಾ? ನೋಡು ನಿನ್ನ ಭಗವಂತ ನಿನಗೆ ಏನು ಕೊಟ್ಟ. ನಾನು ಎಂದೂ ದೇವಾಲಯಕ್ಕೆ ಹೋಗಲ್ಲ, ಒಳ್ಳೆಯ ಕೆಲಸ ಎಂದೂ ಮಾಡಲ್ಲ, ಮನೆಯಲ್ಲಿ ದೇವರ ಮಂದಿರವೂ ಇಲ್ಲ, ಸತ್ಯನಾರಾಯಣ ಪೂಜೆ ಎಂದೂ ಮಾಡಿಸಿಲ್ಲ. ಆದರೂ ನಾನು ಎಷ್ಟು ಸುಖಿಯಾಗಿದ್ದೇನೆ, ಐಶ್ವರ್ಯವಂತನಾಗಿದ್ದೇನೆ. ಈ ಮಾತುಗಳು ಭಕ್ತ ಶಿಷ್ಯನ ಮನಸ್ಸನ್ನು ನೋಯಿಸಿದವು. ಹೌದು, ಇವನು ಸರಿಯಾಗಿಯೇ ಹೇಳುತ್ತಿದ್ದಾನೆ. ನಾನು ಇಷ್ಟೊಂದು ಪೂಜೆ ಮಾಡುತ್ತೇನೆ, ಆದರೂ ದುಃಖ. ಇವನು ಏನೂ ಮಾಡದೆ ಇಷ್ಟು ಸುಖ ಎಂದು ಯೋಚಿಸಿ ಗುರೂಜಿಯ ಬಳಿ ಹೋಗಿ ಅದೇ ಪ್ರಶ್ನೆ ಕೇಳಿದ.
ಗುರುಗಳು ನಗುತ್ತಾ ಹೇಳಿದರು, ಭಗವಂತ ಯಾವಾಗಲೂ ಉಳಿತಿಗಾಗಿಯೇ ಮಾಡುತ್ತಾರೆ. ಯಾರಿಗೆ ಯಾವ ಯೋಗ್ಯತೆ ಇದೆಯೋ ಅವರಿಗೆ ಅದಕ್ಕೆ ತಕ್ಕಂತೆ ಫಲ ಕೊಡುತ್ತಾರೆ. ನಿಮ್ಮ ಪ್ರಶ್ನೆಗೆ ಉತ್ತರ ಈಗ ತಿಳಿಯಿರಿ. ನಿನ್ನ ಕಾಲಿಗೆ ಮುಳ್ಳು ಯಾಕೆ ಚುಚ್ಚಿತು, ಅವನಿಗೆ ಹಣದ ಬ್ಯಾಗ್ ಯಾಕೆ ಸಿಕ್ಕಿತು ಎಂದು. ನೀನು ಹಿಂದಿನ ಜನ್ಮದಲ್ಲಿ ಬಹಳ ಪಾಪ ಮಾಡಿದ್ದೆ. ಆ ಕಾರಣದಿಂದ ಇಂದು ನಿನ್ನ ಸಾವು ಆಗಬೇಕಿತ್ತು. ಆದರೆ ನೀನು ದೇವಾಲಯಕ್ಕೆ ಹೋಗಿ ಪೂಜೆ ಭಜನೆ ಮಾಡಿದರಿಂದ ಸಾವು ತಪ್ಪಿ ಕೇವಲ ಒಂದು ಮುಳ್ಳು ಚುಚ್ಚುವಷ್ಟೇ ಆಯಿತು. ನಿನ್ನ ಸ್ನೇಹಿತನ ಬಗ್ಗೆ ಹೇಳುತ್ತೇನೆ. ಅವನು ಹಿಂದಿನ ಜನ್ಮದಲ್ಲಿ ಮಹಾನ್ ಸಂತನಾಗಿದ್ದ. ಆ ಕಾರಣದಿಂದ ಇಂದು ಅವನಿಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಬರಬೇಕಿತ್ತು. ಆದರೆ ಈ ಜನ್ಮದಲ್ಲಿ ಅವನು ಯಾವ ಒಳ್ಳೆಯ ಕೆಲಸ ಮಾಡಲಿಲ್ಲ. ಹಾಗಾಗಿ ಹಿಂದಿನ ಜನ್ಮದ ಪುಣ್ಯದ ಫಲವಾಗಿ ಕೇವಲ ಸ್ವಲ್ಪ ಹಣದ ಬ್ಯಾಗ್ ಮಾತ್ರ ಸಿಕ್ಕಿತು, ಕೋಟಿ ಕೋಟಿ ಆಸ್ತಿ ಸಿಗ್ಗಲಿಲ್ಲ. ಆದ್ದರಿಂದ ಭಗವಂತನ ಮೇಲೆ ದೋಷಣೆ ಹೊರಿಸಬೇಡಿ. ಈಗಿನ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳಿ. ಭವಿಷ್ಯ ತಾನೇ ಸುಧಾರಿಸಿಕೊಳ್ಳುತ್ತದೆ. ಈ ಮಾತುಗಳನ್ನು ಕೇಳಿ ಆ ಭಕ್ತ ಶಿಷ್ಯನ ಕಣ್ಣು ತೆರೆಯಿತು. ಅವನು ಮತ್ತೆ ತನ್ನ ಪೂಜಾ ಭಜನೆಯಲ್ಲಿ ತೊಡಗಿಕೊಂಡ. ಹೀಗೆ ಸ್ನೇಹಿತರೆ, ಇಂದಿನ ವಿಡಿಯೋ ಇಲ್ಲಿಗೆ ಮುಕ್ತಾಯ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ಜೈ ಶ್ರೀಕೃಷ್ಣ.